ಸೌಮ್ಯ ಅವರು ಚಕ್ಲಿ ಗಜ. ಪಾಪ ನಮಸ್ಕಾರ ಮಾಡಿ.
ಬೆಳಿಗ್ಗೆಯಿಂದ ಸುಮ್ಮನೆ.
ಪ್ರೋಸೆಸ್ ಇವಾಗ ಸ್ಟಾರ್ಟ್. ಈ ಥರ ಚೆನ್ನಾಗಿ ಇದ್ಕಲ್ದವಳೆ ಏನು ಏನಾರು ಸೋರ್ ಬಿಡಬೇಕು, ನಾನು ಚೆನ್ನಾಗಿ ಮಾಡ್ತೀನಿ ಅಂತ ಅವನೇ ಏನೋ. ಸೊ ನಮ್ಮ ಇಟ್ಮೇಲೆ ಯಾರು ಕುಡಿಬೇಕು. ಸೌಮ್ಯ ಅವ್ರು ನೋಡಿ ಗೈಸ್ ಎಷ್ಟು.
ಅಡ್ಗೆ ಸ್ವಲ್ಪ ಒಳಗೆ ಕೆತ್ತಿಕ್ಕು, ಕಾಯಿ ಕೆಚ್ಕೊಂಡು ಒಂದು ದೊಡ್ಡ
Hi guys, welcome back to my continuation vlog. ಇದು ನಿನ್ನೆದೆ ಮಹಾಲಯ ಅಮಾವಾಸ್ಯೆದು ಹೇಗೆಲ್ಲ ಪ್ರಿಪ್ರೇಷನ್ ಮಾಡ್ಕೋತಿದ್ದೀವಿ ಅಂತ ಬನ್ನಿ ನೋಡ್ಕೊಬರೋಣ ಹೇಗಿದೆ ಅಂತ. ಸ್ವೀಟ್
ಹೂವು.
ಇಬ್ರಿಗೂ ಬೇಕಾ? ವಾ, ಚಾಕಿ ಬೇಕೇನೋ? ತಗೊಬರೋಣ ಇರಿ, ಇವಾಗ ಶಾಪಿಂಗ್ ಹೋಗ್ಬಿಟ್ಟು ತಗೊಬರೋಣ. ಓಕೆ ಓಕೆ.
ಊಟ ಮಾಡ್ದಾ? ಏನ್ ಮಾಡ್ದೆ? ಚಾಕ್ಲೇಟ್ ಬೇಕಾ ಈಗ? ಖಾಲಿ ಆಗೈತೆ ಕಣೋ. ಚಾಕ್ಲೇಟ್ ಬೇಕಾ? ಖಾಲಿ ಆಗಿದೆ. ಸೋಮಿ ಸೋಮಿ ಆಂಟಿಗೆ ಕೊಡುತ್ತೆ. ಸೋಮಿ ಆಂಟಿ. ಹ್ಮ್.
ನಮ್ಮ ಸೌಮ್ಯ ಅವರು ಚಕ್ಲಿ ಕಜಾಯ ಒಬ್ಬಟ್ಟು ಮಾಡ್ತೀವಿ ಅಂತ ಬಂದ್ಬಿಟ್ಟು ಹೆಂಗೆ ಕೂತವ್ರು ನೋಡಿ, ಎಲ್ಲ ಅಂಗಡೀಲಿ ತರಿಸ್ಬಿಟ್ಟು.
ಇನ್ನೂ ತರ್ಸಿಲ್ಲ, ಇವಾಗ ತರ್ಸ್ತಾರೆ. Mummy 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 mummy
so ಇನ್ನೂ ಕೆಲಸ ಎಲ್ಲ ಸ್ಟಾರ್ಟ್ ಆಗಿದೆ. ನಮ್ಮಮ್ಮ ಇದು ದೇವ್ರ ಮನೆ ಕ್ಲೀನ್ ಮಾಡ್ತಾ ಇದ್ದಾರೆ. ಏನು ಮಾಡ್ತಿದ್ಯಾ ಹೇಳು? ಕೂದಲೆಲ್ಲ ಬೆಳೆಸ್ಬಿಟ್ಟಿದ್ಯಾ?
ಹ್ಞೂ, ಹಿಂಗೆ ಬರ್ತಾರೆ ಹಿಂಗೆ ಅಷ್ಟೇ.
ಹ್ಞೂ ನಮ್ಮಮ್ಮ ಅವರು ಕ್ಲೀನ್ ಮಾಡ್ತಾ ಇದ್ದಾರೆ ದೇವ್ರ ಮನೇನ. ಅಡುಗೆ ಕೆಲಸ ಇನ್ನೇನೋ ಕೆಲವೇ ಕ್ಷಣದಲ್ಲಿ ನಾವು ಸ್ನಾನ ಮಾಡಿಬಿಟ್ಟು ಸ್ಟಾರ್ಟ್ ಮಾಡಬೇಕು. ನಮ್ಮ ಬೇಬಿಗಂತೂ ಒಬ್ಬ ಫ್ರೆಂಡ್ ಸಿಕ್ಬಿಟ್ಟಿದ್ದಾನೆ ಫ್ರೆಂಡ್ಸ್, ಅದಕ್ಕೆ ಇಬ್ಬರು ಪ್ಲೇಯಿಂಗ್ ಮಾಡ್ತಾ ಇದ್ದಾರೆ.
ಟ್ರೆಡಿಷನಲ್ ಅದು ಮಾಡ್ರನ್.
ಹಾ, ಇದು ಬರೀ ಟ್ರೆಡಿಷನಲ್.
ಇದಂತೂ ಆಲ್ರೆಡಿ ಇನ್ಸ್ಟಾಗ್ರಾಮ್ ಅಲ್ಲಿ ಫುಲ್ ಎಲ್ಲರೂ ಹಾಕೊಂಡ್ಬಿಟ್ಟಿದ್ದಾರೆ, ಅದಕ್ಕೆ ಬೇಡ ಅಂತ ಇದ್ದಾರೆ.
ಹಾರ
ಐತೆ ಒಳಗಡೆ.
ಸ್ವಲ್ಪ ಐಟಮ್ಸ್ ಎಲ್ಲ ಬತ್ತ ಅಷ್ಟೇ, ನಾನು ಏನೇನೂ ಇಲ್ಲ ತಗೊಬರೋದು.
ಐತೆ ಇನ್ನು. ಸಿಗತ್ತಾ?
ಎಡೆ ಸಾಮಾನು
ಸೈಕಲ್ ಯಾರ್ ಕರ್ಸಿದೆ ಇದು? ಸೈಕಲ್ ಚೆನ್ನಾಗಿದೆ ಚಿನ್ನಿ ಸೈಕಲ್.
ನನಗೆ ಕೊಡ ಪಾಪ. ನಮಸ್ಕಾರ ಮಾಡಿ ಮಮ್ಮಿಗೆ.
ಗಂಟೆಲೆಷ್ಟು ಬಾ, ಗಂಟೆಲೆಷ್ಟು ಬಾ.
ಏನ್ ಮಾಡ್ತಾ ಇದ್ಯಾ?
ಅಡುಗೆ ಮಟನ್ ಎಲ್ಲ ಬೋಟಿ ಮಾಡಿ.
ಬೆಳಿಗ್ಗೆಯಿಂದ ಸುಮ್ಮನೆ ಕುತ್ಕೊಂಡು ಫೋನ್ ಹಿಡ್ಕೊಂಡು ಇವಾಗ ಬಂದವಳೆ ಮೂರು ಗಂಟೆಲಿ ಅಡುಗೆ ಮಾಡಕ್ಕೆ.
ಹ್ಞೂ ಹೌದು, ನಾನೇ ಮಧ್ಯಾಹ್ನ ಅಡುಗೆ ಎಲ್ಲ ನಾನು ಮಾಡಿರೋದು. ಒಂಥರ ಅಕ್ಕ ತಂಗಿರಿದ್ರೆ ಹಿಂಗೆ ಇರ್ತದೆ ಬನ್ನಿ.
ಏನು ಮಾಡಿಲ್ಲ, ನಾನೇ ಎಲ್ಲ ಮಾಡಿರೋದು.
ಹ್ಞೂ ಹೌದು, ಐದು ಕೆ ಜಿ.
ಎಷ್ಟು ಕೆ ಜಿ ಮಟನ್ನು? ಐದು ಕೆ ಜಿ ಮಟನ್ ಮಾಡ್ತಾ ಇದ್ಯಾ? ಏನು ನೆಂಟರು ಎಷ್ಟು ಜನ ಬತ್ತವ್ರೆ?
ಐವತ್ತು.
ಹ್ಞೂ, ನಿನ್ನ ಮುಖ ನೋಡು. ಐದು ಕೆ ಜಿ ಚಿಕ್ ಚಿಕನ್ ಎಷ್ಟು ಕೆ ಜಿ?
ಐದು ಕೆ ಜಿ.
ಹ್ಞೂ, ಲೆಗ್ ಪೀಸ್ ಎಲ್ಲ ತಂದ್ಬಿಟ್ಟವ್ರೆ.
ಹ್ಞೂ
ಮಟನ್ ಚೆನ್ನಾಯ್ತಾ? ತಿನ್ನಲೇ ಬೇಡ ಒಂಚೂರು, ಬರೀ ಚಿಕನ್ ತಿನ್ನು. ನಾನು ತಿಂತೀನಿ ಮಟನ್.
ಬೋಟಿ ಎಲ್ಲೈತೆ?
ಇದೇನಿಗೆ ವಡೆ, ಇದು ಬೋಟಿ ಗೊಜ್ಜು, ಇದು ಬೋಟಿ ಗೊಜ್ಜಿಗೆ.
ಹ್ಞೂ ಬೋಂಡ ಕಲ್ಸಿರ್ತೀನಿ.
ಎಲ್ಲಿ ಬೋಂಡ ಕಲ್ಸಿಟ್ಟಿದ್ಯಾ? ಪರವಾಗಿಲ್ಲ, ಸುಮಾರಾಗಿ ಕೆಲಸ ಮಾಡೋಳೆ. ಕರೆಕ್ಟಾಗಿ ಎಡೆಗಾಗೋಷ್ಟೇ ಕಲ್ಸಿದ್ಯಾ?
ನಮ್ಮ ಊಟ ಏನು ಮಧ್ಯಾಹ್ನದ ಊಟ ಗೊತ್ತಾ? ಇದೇ ನನ್ನ ಊಟ.
ತುಂಬ ತಿಂತಾ ಇದೆಯಾ ಬಿಡೆ.
ಬರೀ ಜಂಕ್ ಫುಡ್ ತಿಂದಿದ್ದೀನಿ. ರಸಮ್ ಮಾಡಿದ್ದೀವಿ ಮಧ್ಯಾಹ್ನದ ಊಟಕ್ಕೆ. ನಮ್ಮಮ್ಮ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ನಮ್ಮಮ್ಮ ರೆಡಿ ಮಾಡಿ ಒನ್ ಅವರ್ ಆಯಿತು, ಏನೂ ರೆಡಿ ಆಗಿಲ್ಲ. ಕಾಯಿ ನೀಟಾಗಿ ಒಂದು ಚಗರೆ ಬಿಡಿಸಿಟ್ಟವಳೆ.
ನಾವೆಲ್ಲ ಹಸಿ ಟೊಮೆಟೊ ಅಡುಗೆ ಮಾಡುವ.
ನಾನೇ ಎಷ್ಟು ಕೆಲಸ ಮಾಡ್ತಾಯಿದ್ದೀನಿ, ಇವರಿಬ್ಬರು ಬರೀ ಬೆಳ್ಳುಳ್ಳಿ ಸಿಪ್ಪೆ ಬಿಡ್ಸ್ಕೊಕೋತವ್ರೆ.
ನೀನು ಇನ್ನೇಂತಿಗೆ ಬಂದಿರೋದು ಇಲ್ಲಿಗೆ ಕರ್ಸಿರೋದು? ನೀನೇನು ಊಟಕ್ಕೆ ಕರ್ಸಿರೋದು ಅನ್ಕೊಂಡಿದ್ಯಾ? ನಿನ್ನ ತಮ್ಮನ ಮದುವೆ ಆದಮೇಲೆ ಬಾ, ಸ್ಟೈಲಾಗಿ ತಿನ್ಕೊಂಡು ಹೋಗು. ಇವಾಗ ಬರಬೇಕು, ಕೆಲಸ ಮಾಡಬೇಕು, ಊಟ ಮಾಡಬೇಕು, ಒಯ್ತಾ ಇರಬೇಕು.
ಹ್ಞೂ
ಅದೇನಕ್ಕೆ ಎದು ಹೆಂಡ್ತಿ ಬಂದಮೇಲೆ ನಾವು ಸ್ಟೈಲಾಗಿ ಬರೋದು, ಊಟದ ಟೈಮ್ಗೆ ಊಟ ಮಾಡ್ಕೊ ಹೋಗ್ತಾ ಇರೋದು.
ಸೊ ಗಾಯ್ಸ್, ಇವಾಗ ನಮ್ಮದು ಬೋಟಿ ಗೊಜ್ಜು ಸ್ಟಾರ್ಟ್ ಆಗಿದೆ. ನಮ್ಮ ಸೌಮ್ಯ ಅವರು ಮಟನ್ ಸಾಂಬಾರ್.
ರೆಸಿಪಿ vlog ಮಾಡಲ್ಲ ನೀನು?
ಹ್ಞೂ ಅದು ಬೇರೆ ಮಾಡ್ಕೊಬಿಟ್ಟು. ಇದಕ್ಕೆ ಇವಾಗ ಫಸ್ಟು ಟೊಮೆಟೊ ಮತ್ತು ಈರುಳ್ಳಿ ಬೇಕು ಮೇಯ್ನು. ಮತ್ತು ಇವಾಗ ಬೋಟಿನ ಬೇಯಿಸಿಟ್ಕೊಂಡಿರ್ಬೇಕು. ನಿಮ್ಗೆ ಹೇಳ್ಕೊಡ್ತೀನಿ ಬಾಯಪ್ಪು. ಫಸ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಇವಾಗ ಆನಿಯನ್ ಹಾಕಬೇಕು. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ನ ನಾನು. ಒಂದೇ ಒಂದು ಚೂರು ಶುಂಠಿ ಬೆಳ್ಳುಳ್ಳಿ.
ಲಾಸ್ಟಲ್ಲಿ.
ನಾನು ಬೋಟಿ ಗೊಜ್ಜು ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಒಂದು ಕುಕ್ಕರ್ಗೆ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಈರುಳ್ಳಿ ಹಾಕಿ ಆ್ಯಂಡ್ ನೆನೆಸಿರೋಂತಹ ಕಡಲೆಕಾಳನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಆ್ಯಕ್ಚುಲಿ ನಾನು ಎಲ್ಲೋ ನೋಡಿದ್ದು, ಸಖತ್ತಾಗಿ ಬಂದಿದ್ದು, ಎರಡನೇ ಸಲ ಮಾಡ್ತಿರೋದು. ಸೊ ಚೆನ್ನಾಗಿ ಫ್ರೈ ಆದಮೇಲೆ ಬೋಟಿನ ಚೆನ್ನಾಗಿ ತೊಳೆದಿಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ನಾನು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ, ನೀವು ಹಾಕ್ಕೊಬಿಡಿ. ಅದೆಲ್ಲನೂ ಹಾಕ್ಕೊಂಡು ಸ್ವಲ್ಪ ಅರ್ಶಿನದ ಪುಡಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಒಂದು ಸೆವೆನ್ ಟು ಏಯ್ಟ್ ವಿಷಲ್, ನಿಮ್ಮ ಬೋಟಿ ಯಾವ ಥರ ಇರುತ್ತೆ ಆ ಥರ ವಿಷಲ್ ಹಾಕ್ಕೊಳ್ಳಿ.
ಇಲ್ಲಿ ತುದಿಲೇ ಕಟ್
ಸೌಮ್ಯ ಅವ್ರು ಏನು ಮಾಡ್ತಾಯಿದ್ದೀರಾ?
ನಾನು ಮಟನ್ ಸಾಂಬಾರು ಮಾಡ್ತಾ ಇದ್ದೀನಿ.
ಹೆಂಗೆ ಮಾಡೋದು?
ಅದೆಲ್ಲ ಹೇಳಲ್ಲ ಸೀಕ್ರೆಟ್.
ಇನ್ನೂ ಏನೂ ಆಗಿಲ್ಲ, ಇವಾಗ ಬೋಟಿ ಗೊಜ್ಜು ಮಾಡ್ತಾ ಇದೀವಿ ನಮ್ಮ ಗಾಯ್ಸ್. ನಮ್ಮ ಅಡಿಗೆ ಪ್ರೋಸೆಸ್ ಇವಾಗ ಸ್ಟಾರ್ಟ್ ಆಗಿದೆ. ಇವಾಗ ಟೈಮ್ ಬಂದು ಫೋರ್ ಓ ಕ್ಲಾಕ್.
ಎಲ್ಲ ಇಲ್ಲೆಲ್ಲ ಕುರ್ತಿ ಎಲ್ಲ ಎತ್ತಿ ಎಲ್ಲ ಒರ್ಸಿದ ತಿರ್ಗಿ ಅಂತ ನೋಡ್ಕೊಂಡು ಹೋಗೋಳು.
ಮುಗಿಯೋಷ್ಟ್ರಲ್ಲಿ ಪಕ್ಕ ಏಳು ಗಂಟೆ ಆಗಿರುತ್ತೆ. ನಾನು ಹೇಳ್ದೆ ಇವಳಿಗೆ ಯಾವಾಗಿಂದಾನೆ ಬಾರೆ ಬಾರೆ ಇದ್ದೆ, ಫೋನ್ ನೋಡ್ಕೊಂಡು ಕೂತಿದ್ಲು. ಇವಾಗ ಬೇಗ ಬೇಗ ಮಾಡು ಅಂತ ಹೇಳ್ತಾ ಇದ್ದಾಳೆ.
ಹೌದೌದು.
ವೆರಿ ವೆರಿ ಸೋಂಬೇರಿ ಫ್ಯಾಮಿಲಿ ನಮ್ದು ಎಲ್ಲರೂ. ಸೊ ಫಸ್ಟು ಈ ಥರ ಒಂದು ಕುಕ್ಕರ್ ಇಟ್ಕೊಂಡು ಆಯಿಲ್ ಹಾಕೊಂಡು ಏನೇನು ರುಬ್ಬಿದೆಯಾ ಅದರಲ್ಲಿ? ಶುಂಠಿ, ಈರುಳ್ಳಿ, ಮೆಣಸು ಮತ್ತು ಇದು ಅರಿಶಿನ ಹಾಕ್ಬಿಡೋದು.
ಅವಾಗಿಂದನೂ ಅಷ್ಟೇ ಬಲ್ಲ ರುಬ್ಬಿ. ಅರ್ಶಿನ.
ಎಣ್ಣೆ ಹಾಕ್ಬಿಟ್ಟು ಅದು ಹಾಕ್ಬಿಟ್ಟು ಮಟನ್ ಹಾಕ್ಬಿಟ್ಟು ರುಬ್ಬಿಟ್ಟು ಅದು ಹಾಕ್ಬಿಟ್ಟು ಇದು ಹಾಕ್ಬಿಟ್ಟು ಮಾಡ್ಬಿಡೋದು ಅಷ್ಟೆ. ನೀವೆಲ್ಲ ಹೆಂಗೆ ಮಾಡ್ತೀರಿ?
ನಿಂದ ಯಾರು ಈ ರೆಸಿಪಿ ವಿಡಿಯೋ ನೋಡ್ಬಿಟ್ರೆ ಎಲ್ಲ ಮಟನ್ ಚಿಕನ್ ಮಾಡ್ಕೊಂಡು ತಿಂದಂಗೆ ಇವತ್ತು.
ಆ್ಯಕ್ಚುಲಿ ಇದು ಎಣ್ಣೆನೇ ಹಾಕ್ಬಾರ್ದು ಗೊತ್ತಾ, ಫುಲ್ ಫ್ಯಾಟ್ ಇರುತ್ತೆ ಅದರಲ್ಲಿ.
ಹೌದಾ?
ಇವಾಗ ಎಣ್ಣೆ ಕಾಯ್ದಿದೆ, ಇವಾಗ ರುಬ್ಬಿರೋ ಮಸಾಲೆನ ಹಾಕೊಳ್ಳೋದು. ಈ ಥರ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಮಟನ್ ಇಟ್ಕೊಳ್ದವಳೆ ಏನು ಏನಾರು ಸೋರ್ಬಿಡುತ್ತೆ ಅಂದ್ಬಿಟ್ಟು ಈ ಥರ ಬಟ್ಟೆ ಇಟ್ಟವಳೆ.
ಇದು ಇದಿಟ್ರೆ ಕೆಳಗಡೆ ಎಲ್ಲ ಸುರಿಯಲ್ಲ, ಅವಾಗ ಗ್ಯಾಸ್ ನೀಟಾಗಿರುತ್ತೆ.
ವಾಹ್, ಈ ಟಿಪ್ಸ್ ಗೊತ್ತೇ ಇರಲಿಲ್ಲ, ಅದು ಹೆಂಗೆ ಕಂಡು ಹಿಡಿದ್ರು?
ನಮ್ಮ ಅತ್ತೆದಿದ್ ಐಡಿಯಾ.
ಹ್ಞೂ
ನೀಟಾಗಿರುತ್ತೆ ಅವಾಗ, ಎಲ್ಲೂ ಆರಲ್ಲ. ಚರ್ಬಿ ಹಾಕ್ಬಿಡ್ಲಾ ಬೇಗ?
ಅಷ್ಟೊಂದು ಬೇಡ.
ಫ್ಯಾಟ್ ಜಾಸ್ತಿ ಅಲ್ವಾ? ಸಾಕು ಬಿಡು.
ಇವಾಗ ಬೋಟಿ ಗೊಜ್ಜಿಗೆ ಇನ್ನೊಂದು ಸ್ಟೆಪ್, ಫಸ್ಟು ಆಯಿಲ್ ಹಾಕ್ಕೊಂಡು ಸ್ವಲ್ಪ ಒಂದು ಎರಡು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಆವಾಗಲೇ ನಾವು ಬೋಟಿನ ಸಪ್ರೇಟಾಗಿ ಬೇಯಿಸಿಟ್ಕೊಂಡಿರ್ತೀವಲ್ಲ, ಅದನ್ನು ಆಮೇಲೆ ಹಾಕೋದು ಹೇಳ್ಕೊಡ್ತೀನಿ. ಸೊ ಇವಾಗ ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದನ್ನು ಕೂಡ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಇವಾಗ ನಾನು ಟೂ ಟೊಮೆಟೊ ತೊಗೊಂಡಿದ್ದೀನಿ, ಅದನ್ನು ಹಾಕಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊ ಸ್ಮ್ಯಾಶ್ ಮಾಡೋವರೆಗೂ ಫ್ರೈ ಮಾಡ್ಕೋಬೇಕು ಈ ಥರ. ಸೊ ನೆಕ್ಸ್ಟ್ ಇವಾಗ ಪೌಡರ್ಸು ಟೂ ಟೇಬಲ್ ಸ್ಪೂನ್ ಧನಿಯಾ ಪೌಡರ್ ಹಾಕೋತಾ ಇದ್ದೀನಿ and two tablespoon chilli powder. ನಿಮಗೆ ಪೌಡರ್ಸಲ್ಲಿ ಯಾವ ಥರ ಬೇಕೋ ಅಷ್ಟು ಅಳತೆಗೆ ನೋಡಿ ಹಾಕೊಳ್ಳಿ. ಆ್ಯಂಡ್ ಸ್ವಲ್ಪ ಅರಿಶಿಣದ ಪುಡಿ ಆಲ್ರೆಡಿ ಹಾಕೋಬಿಟ್ಟಿದ್ದೀನಿ, ಅದು ಕಟ್ಟಾಗಿಬಿಟ್ಟಿದೆ ವೀಡಿಯೋ. ಇದೆಲ್ಲ ನಾವು ಏನಪ್ಪ ಮನೇಲಿ ಮಾಡಿರೋದು ಪೌಡರ್ಸ್ಗಳು ಚೆನ್ನಾಗಿರುತ್ತೆ. ಅಂಗಡೀಲಿ ಸಿಗೋದಕ್ಕಿಂತ ಮನೇಲಿ ಮಾಡಿರೋ ಪೌಡರ್ಸ್ ಇನ್ನೂ ಚೆನ್ನಾಗಿರುತ್ತೆ, because ಇದು ಸೌಮ್ಯನ ಮದುವೆಲಿ ಮಾಡಿರೋದು, ಅದಕ್ಕೋಸ್ಕರ. ಸೊ ಇದನ್ನೆಲ್ಲ ಪೌಡರ್ಸ್ ಹಾಕ್ಕೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಆ್ಯಂಡ್ ಇದಕ್ಕೆ ಬಾಳೆಕಾಯಿ ಕೂಡ ಬೇಕು, ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ನೋಡಿ, ಇದು ಕಾಯಿ ಮತ್ತು ಹುರ್ಗಡ್ಲೆ, ಚಕ್ಕೆ, ಲವಂಗ ಮತ್ತು ಸ್ವಲ್ಪ ಕೊತ್ತಂಬರಿ, ಪುದೀನ ಹಾಕ್ಕೊಂಡು ಚೆನ್ನಾಗಿ ಈ ಥರ ನೈಸಾಗಿ ರುಬ್ಬಿಟ್ಕೋಬೇಕು. ಇದೆಲ್ಲ ಫ್ರೈ ಆದಮೇಲೆ ಈ ಮಸಾಲೆನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಈ ಥರ. ನೀವು ಡೆಫ್ನೆಟಾಗಿ ಟ್ರೈ ಮಾಡಿ, ತುಂಬಾ ಸಖತ್ತಾಗಿ ಬರುತ್ತೆ. ಒಬ್ಬರು ಯಾರೋ ಯೂಟ್ಯೂಬಲ್ಲಿ ಫೇಮಸ್ ಇದ್ದಾರೆ, ಅವರು ಹತ್ರ ನೋಡ್ಕೊಂಡು ನಾನು ಮಾಡಿರೋದು. ಸೊ ಈ ಮಸಾಲೆ ಎಲ್ಲ ಫ್ರೈ ಆದಮೇಲೆ ಇವಾಗ ಬಾಳೆಕಾಯಿನ ಹಾಕ್ಕೊಳ್ಳೋಣ. ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ ಆವಾಗಲೇ ಕಟ್ ಮಾಡಿ. ಇವತ್ತು ನಾನು ಎರಡು ಬಾಳೆಕಾಯಿ ತೊಗೊಂಡಿದ್ದೀನಿ ಆ್ಯಂಡ್ ಬೋಟಿ ಒಂದು ಕೆ ಜಿ ಇದೆ. ಬೋಟಿ ಗೊಜ್ಜು ಆಲ್ಮೋಸ್ಟ್ ಸಿಕ್ಸ್ಟಿ ಪರ್ಸೆಂಟ್ ಆಗಿದೆ ಬನ್ನಿ ನೋಡಿ. ಇದಕ್ಕೆ ಇವಾಗ ಅಲ್ಲಿ ಬೇಯಿಸಿ ಇಟ್ಕೊಂಡಿದೀವಿ ಆ ಕುಕ್ಕರಲ್ಲಿ ಬೋಟಿನ. ಅದು ಹಾಕಿದ್ರೆ ಬೇಯಿಸ್ಬಿಟ್ರೆ ಒಂದು ಹತ್ತು ನಿಮಿಷ ಹಾಗೆ ಹೋಗ್ಬಿಡುತ್ತೆ. ನಮ್ಮ ಬೋಟಿ ಗೊಜ್ಜು ನಮ್ಮ ಸೌಮ್ಯ ಅವ್ರದ್ದು ಇಲ್ಲಿ ಬಂದಿದೆ.
ನಂದೇನೂ ಆಗಿಲ್ಲ ಇನ್ನು.
ನಿಮ್ದಿನ್ನೂ ಆಗಿಲ್ವಾ? ಏಕೆ?
ನಾನು ಇನ್ನು ಸಾಂಬಾರು ಮಾಡಬೇಕು, ಚಿಕನ್ ಫ್ರೈ ಮಾಡಬೇಕು, ಜಾಗನೇ ಇಲ್ಲ ಮಾಡೋದು.
ಅಡಿಗೆ ಪ್ರೊಸೆಸ್ ನಡೀತಾ ಇದೆ. ಇವಾಗ ಬೋಟಿ ಗೊಜ್ಜು ಆಲ್ಮೋಸ್ಟ್ ಆಯಿತು, ಬನ್ನಿ ತೋರಿಸ್ತೀನಿ ಲಾಸ್ಟಲ್ಲಿ. ಇವಾಗ ಬೋಟಿ ಎಲ್ಲ ಬೇಯಿಸ್ಕೊಂಡಿದ್ದೀವಿ, ಅದು ಹಾಕಿದ್ರೆ ರೆಡಿ ಆಗಿಬಿಡುತ್ತೆ. ಅದು ಬಿಟ್ಟರೆ ಸೌಮ್ಯ ಅವ್ರದ್ದು ಮಟನ್ ಸಾಂಬಾರು, ಅದಾದಮೇಲೆ ನೆಕ್ಸ್ಟು ಮಟನ್ ವೈಟ್ ಬಿರಿಯಾನಿ ಮಾಡಬೇಕು. ನಾನು ಚೆನ್ನಾಗಿ ಮಾಡ್ತೀನಿ ಅಂತ ಹೇಳಿ ಅದನ್ನು ನಾನೇ ಮಾಡ್ತಾಯಿದ್ದೀನಿ. ಸೊ ಮತ್ತೆ ಸಿಗ್ತೀನಿ. ಇನ್ನು ತುಂಬ ಕೆಲಸ ಇದೆ. ಆಲ್ಮೋಸ್ಟ್ ಇವಾಗ ಫೈವ್ ಓ ಕ್ಲಾಕ್ ಆಗೇ ಬಿಡ್ತು. ನಾವು ಸೆವೆನ್ ಓ ಕ್ಲಾಕ್ ಅಷ್ಟರಲ್ಲಿ ಎದ್ದೇಳಬೇಕು. ಸೊ ಸಿಗ್ತೀನಿ, ಸ್ಟೇಡಿಯಂ. ಆವಾಗಲೇ ಬೇಯಿಸ್ಕೊಂಡಿರೋಂಥ ಬೋಟಿ ಹಾಗೆ ಕಾಳು, ಇದನ್ನು ಇವಾಗ ಬೇಯ್ತಾ ಇರೋ ಮಸಾಲೆಗೆ
ಇರು, ಇನ್ನೊಂದು ಅರ್ಧ ಅವರ್ ನೋಡ.
ಸೊ ಚೆನ್ನಾಗಿ ಮಿಕ್ಸ್ ಕೊಡೋದು. ಇವಾಗ ಒಂದು ಹತ್ತು ನಿಮಿಷ ಬೇಯಿಸ್ಬೇಕು. ಮಾಡಲಾ ಅವಳೆ ಏನು ಕೆಲಸ ಮಾಡ್ತೀನಿ ನೀನು?
ನೀನು ಮಾಡು ನೀನು ಬೆಳಗ್ಗೆಯಿಂದ
ಬಂದ ಎದು ನೀವು
ಎದು
ತಮ್ಮ ಬಂದವನೇ. ಏನೋ ಯಾರು ವೇಟ್ ಮಾಡ್ತಿದ್ಯಾ?
ಸೋಮ ಸೋಮ ಬಂದವನು ಕಾರಲ್ಲಿ ಬಂದವ್ರೆ. ನಾನು ಯಾಕೆ ಫೋನೇ ತೆಗಿದೇವನಲ್ಲ ಅಂತ ಇದೆ.
ಹಂದಿ ಥರ ಆಯ್ತಾ? ಒಂದು ತಿಂಗಳು ಒಂದೊಂದು ಥರ ಇರ್ತೀಯಲ್ಲೋ. ಬೈಲ್ ವೈಟ್ ಬಿರಿಯಾನಿ ಹೇಳ್ಕೊಡು ಹೆಂಗೆ ಮಾಡೋದು ಬೇಗ. ನಾವು ಬಿಡು ಸಂಜೆ ಅಲ್ವಾ ಏಯ್ಟ್ ಓ ಕ್ಲಾಕ್ ಅಂತ ಅಂದ್ಕೊಂಡು ನಿಧಾನಕ್ಕೆ ಅಡುಗೆ ಸ್ಟಾರ್ಟ್ ಮಾಡಿದ್ವಿ. ಬಟ್ ಆಲ್ಮೋಸ್ಟ್ ಪರವಾಗಿಲ್ಲ, ನಾವು ಅಂದ್ಕೊಂಡಿದ್ದಕ್ಕೂ ಅದಕ್ಕೂ ಒನ್ ಅವರ್ ಹೆಚ್ಚು ಕಮ್ಮಿ ಆಯಿತು. ಸೆವೆನ್ ಓ ಕ್ಲಾಕ್ ಅಷ್ಟರಲ್ಲೆಲ್ಲ ರೆಡಿ ಮಾಡಬೇಕು ಅಂದ್ಕೊಂಡ್ವಿ, ಬಟ್ ಏಯ್ಟ್ ಓ ಕ್ಲಾಕ್ ಆಗೋಯ್ತು.
ನಿಂದು ಒಂದರ ನೋಡ್ತಾನ ನೋಡು, ವಿಡಿಯೋಗಳು ಹಾಕ್ದಾಗ ಲೈಕ್ ಮಾಡ್ತಾನ, ಕಮೆಂಟ್ ಮಾಡ್ತಾನ ಅವನು.
ಹಾಂ, ನೋಡಾಯ್ತು. ಫಸ್ಟ್ ಲೈಕ್ ಬರೋದೇ ನಂದು ಯಾವಾಗಲೂ.
ಬಾಯಲ್ಲಿ ಕೇಳ್ತಾ ಇದ್ದೀನಿ, ಅದು ಕಮೆಂಟು ಹಾಕಲ್ಲ, ನೈಸು ಅದು ಇದು ಏನು ಅಂತ.
ಚಿಕನ್, ಇದು ಬಿರಿಯಾನಿ.
ಹ್ಞೂ
ಇವಳೇನೋ ಫ್ರೈ ಮಾಡ್ತಾಳೆ ಗ್ರೀನ್ ಕಲರು.
ಗ್ರೀನ್ ಕಲರಾ?
ನಿಂಗೆ ಯಾವ್ದು ಇಷ್ಟ ಇಷ್ಟರಲ್ಲಿ? ಯಾವ್ದು ಯಾವ್ದು ತಿನ್ಬೇಕು ಅಂತ ಕಾಯ್ತಾ ಇದ್ಯಾ? ಹಾ, ಕಾವ್ಯಕ್ಕ ಮಾಡಿರೋದು ಇಷ್ಟನಾ, ಸೌಮ್ಯಕ್ಕ ಮಾಡಿರೋದು ಇಷ್ಟನಾ?
ಎಲ್ಲಾನು ತಿನ್ಬೇಕು ಅನ್ಕಾಯ್ತಾ ಇದ್ದೇನೆ.
ನಾವಿಬ್ರಲ್ಲಿ ಯಾರು ಚೆನ್ನಾಗಿ ಮಾಡ್ತೀವಿ ಅಂತ ಹೇಳು.
ತಿ ಅಡುಗೆ ಆದಾದ್ಮೇಲೆ ಹೇಳ್ತೀನಿ ಬಿಡು.
ಅಲ್ಲ, ನಿಂದು ಎಕ್ಸ್ಪೆಕ್ಟೇಷನ್ ಯಾವ ಥರ ಇದೆ?
ತಿಂದಾದ್ಮೇಲೆ ಹೇಳೋದು, ಫಸ್ಟ್ ಹೇಳಲ್ಲ.
ಏ, ನಿನ್ಗೆ ಇಷ್ಟರಲ್ಲಿ ತುಂಬಾ ತಿನ್ಬೇಕು ಅಂತ ಯಾವ್ದು ಅನ್ಸ್ತಾ ಇದೆ ಅಂತ ಕೇಳ್ತಾ ಇರೋದು ಕಣೋ.
White mutton pulao.
ಏನಪ್ಪ, ಅಕ್ಕಿ ಹಾಕ್ಬಿಡು ತಗೋ. ಹಾ,
ನಾವು ಅಡುಗೆ ಮಾಡಿ ಹತ್ತು ವರ್ಷದಲ್ಲಿ ಪಾತ್ರೆ ನೋಡಿ ಹೆಂಗಾಗಿದೆ guys. This is final touch biryani and chicken fry. Still vada ಮಾಡಿಲ್ಲ, ಟೂ ಮಾತ್ರ ಆಗಿದೆ. ನಮ್ಮ ಬೇಬಿ ಎದ್ಕೊ ಅಂತ ಬಂದು ಕೂತಿದೆ ಇಲ್ಲಿ.
ಎಲ್ಲ ಇಟ್ಕೊಬತ್ತೀಯಾ?
ಎಡೆ ಇಡಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ.
ಅದ್ ಯಾವ್ದೇ ಕಾವ್ಯ?
ಇರುವ ಸಾಮಾನು ನಮ್ಮ ತಮ್ಮ ಅವರು ಇಲ್ಲಿ ರೆಸ್ಟ್ ತಗೋತಾ ಇದ್ದಾರೆ. ನಮ್ಮ ತಂಗಿಯವರು ಏನು ಮಾಡೋದು ಅಂತ ತಲೆ ಕೆಡ್ಸ್ಕೊ ಓಡಾಡ್ತಾ ಇದ್ದಾರೆ. ನೀನು ಮಲ್ಕೋ, ಆರಾಮಾಗಿ ರೆಡಿ ಮಾಡ್ತೀವಿ ಅಂತ ಎಲ್ಲ ಮಾಡ್ತಿದ್ದ. ನಿದ್ದೆ ಇಲ್ದಾರ ಥರ ಹೆಂಗೆ ಮಲ್ಗೋನೆ ಶ್ರಮಜೀವಿ ನಮ್ಮ ತಮ್ಮ. ಸೊ ನಮ್ಮಮ್ಮ ಅವರು ಫೈನಲಿ ಇವಾಗ ಇದಾಗ್ತಾ ಇವರು ಇವಾಗ ಫೈನಲಿ ಸುಸ್ತಾಗ್ಬಿಟ್ಟು ವಡೆ ಮತ್ತು ಬೋಂಡ ಹಾಕಿದ್ರೆ ನಮ್ಮ ಅಡುಗೆ ಕೆಲಸ ಮುಗಿಯುತ್ತೆ. ಊಟ ಚಿಕನ್ ಫ್ರೈ, ಬೋಟಿ ಗೊಜ್ಜು, ಮಟನ್ ಸಾಂಬಾರ್, ಇನ್ನು ಬಿರಿಯಾನಿ ಮತ್ತು ಮುದ್ದೆ, ವಡೆ ಬೋಂಡ ಮಾಡಿದ್ರೆ ಇಲ್ಲಿ ವೈಟ್ ರೈಸ್ ಇದೆ. ಇಲ್ಲೇ ನೀನೇ ಕುಡಿತೀಯಾ? ಹಾ ಕುಡಿತೀಯಾ? ಸೊ ಗಾಯ್ಸ್, ಇವಾಗ ಬೋಂಡ ಹಾಕ್ತಾ ಇದೀವಿ. ನೆಕ್ಸ್ಟ್ ವಡೆ ಹಾಕಿದ್ರೆ ಹಾಗೆ ಹೋಗುತ್ತೆ.
ಆಲ್ಬಮ್ ಎಲ್ಲಿ ಐತೆ ನಿಮ್ಮನೇಲಿ?
ಕರೆಕ್ಟಾಗಿ ಸೆವೆನ್ ಓ ಕ್ಲಾಕ್ ಮಾಡಿದೀವಿ ಇವತ್ತು.
ಹಾ, ಆಲ್ಬಮ್
ಅಲ್ಲಿ ಇಟ್ಬಿಟ್ಟು ಕಣು ನೋಡ್ತೀರಾ?
ತಂದೆ ಇಲ್ಲ.
ನೋಡ್ದ? ಅಲ್ಲಿ ನೋಡ್ದೆ ಹೊಸಿನ ಸುಮ್ಮನೆ ಹಿಂಗ್ ತೆಗ್ದಿ ತೆಗ್ದಿ ಚೆನ್ನಾಗಿ.
ಚೆನ್ನಾಗಿದೆ.
ಸೋಮಿಯವ್ರು ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿರೋ ಮುದ್ದೆ ಮಾಡಿದ್ದಾರೆ. ಆಂಟಿ ನೋಡ್ಕೊಳ್ಳಿ, ನಿಮ್ಮ ಸೊಸೆ ಹಿಂಗೆ ಇಲ್ಲಿ ನಮ್ಮ ಮನೆಗೆ ಬಂದು ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಮ ಮನೇಲೂ ಹಿಂಗೆ ಮಾಡಿಸಿ.
ಮೂತಿ ನೀನ್ ಒಂದಿನ ಪೂಜೆ ಮಾಡಿದ್ಯಾ ಕರೆಕ್ಟಾಗೆ? ನನ್ ಒಂದಿನ
ಹ್ಞೂ ಹ್ಞೂ ಫೈನಲಿ ನಮ್ಮ ವಡೆ ರೆಡಿ ಆಗ್ತಾ ಇದೆ ಈಗ. ಹೇಳಲೇ. ನಮ್ಮಮ್ಮ ಈ ಕಡೆ ಎಡೆಗೆಲ್ಲ ರೆಡಿ ಮಾಡ್ಕೋತಾ ಇದ್ರು. ನಾನು ಸೌಮ್ಯ ಅಡುಗೆ ಎಲ್ಲ ಮುಗಿಸಿದ್ವಿ. ಪಾಪ ನಮ್ಮಪ್ಪ ಸುಮ್ಮನೆ ಕುತ್ಕೊಂಡು ನೋಡ್ತಾ ಇದ್ದಾರೆ. ಒಂಥರ ಬೇಜಾರಾಗುತ್ತೆ, ಇದು ಎರಡನೇ ಸಲ ಎರಡನೇ ವರ್ಷದ ಎಡೆ ಇಡ್ತಾ ಇರೋದು ನಮ್ಮಪ್ಪಗೆ. ಸೊ ಇವಾಗ ನಮ್ಮಮ್ಮ ಫೈನಲ್ ಎಲ್ಲ ರೆಡಿ ಮಾಡಿಕೊಂಡ್ರು. ಏನು ಮಾಡ್ತಿದ್ಯಾ?
ಕೈಕಾಲು ಮುಖ ತೊಳ್ಕೊತಾ ಇದ್ದೀನಿ ಫ್ರೆಶ್.
ನನಗೆ ಹೇಳಿಲ್ಲ.
ಎದು ಕರಿ ಎದು ತೊಳ್ಕೊಂಡ್ ನಮ್ಗೆ ಊಟ ಬಡ್ಸಕ್ ಹೋಗ್ತೀವಿ.
ಚಕ್ಲಿಗಳು ಹಿಂಗೆ ಪ್ಯಾಕೆಟಲ್ಲೇ ಇಟ್ಬಿಡ್ತೀಯಾ?
ಎಲ್ಲ ಎಡೆ ಮುಂದಕ್ಕೆ ಇಡೋದು.
ಬಿರಿಯಾನಿ ಇಡಲ್ವಾ?
ಇಡಬೇಕು, ಪಾಡಿದೀವಿ ಅಂದಮೇಲೆ ಇಡ್ಬೇಕಣ, ಇಡಬೇಕು.
ಇಡಲ್ವಾ?
What is this? Okay okay, go eat. ಎಲ್ಲ ಆದ್ಮೇಲೆ ಸ್ಟೈಲಾಗಿ ಬಂದ. ಇದು ಹೆಂಗೆ ಬಂದೈತ ವೈಟ್ ಬಿರಿಯಾನಿ? ನೀವು ಹಿಂಗೆ ಮಾಡ್ತೀರತ್ತರಿ.
ವೈಟ್ ಇದು ವೈಟ್. ಎಷ್ಟು ಕೆಜಿ ತರಿಸಿದ್ರಿ ಮಟನ್?
ಎರಡು ಸಾಕು ಬಿಡು, ಸಾಕು. ಹಾಗೆ ಕ್ಲೋಸ್ ಮಾಡೋ. ಸೊ ಇಷ್ಟೆಲ್ಲ ವೆರೈಟೀಸ್ ಮಾಡಿದ್ದೀವಿ, ನಿಜವಾಗ್ಲೂ ಅವರೆಲ್ಲ ಬಂದು ತಿಂತಾರಾ? ಅದೇನಿಲ್ಲ, ಹಳೆ ಕಾಲದ್ದು ಸಂಪ್ರದಾಯ. ಲಾಸ್ಟ್ ಇಯರ್ ಕೂಡ ಇದೇ ಡೈಲಾಗ್ ಹೇಳಿದ್ದೆ. ನಾವೇನೇ ಹೇಳಿದ್ರು ಹಳೆ ಕಾಲದ ಸಂಸ್ಕೃತಿನೆಲ್ಲ ಬಿಡೋಕ್ಕಾಗಲ್ಲ ಅಂತ ನಾವು ಕೂಡ ಮಾಡ್ತಾಯಿದ್ದೀವಿ. ಸೊ ಈಗ ಆಲ್ಮೋಸ್ಟ್ ಎಲ್ಲ ರೆಡಿ ಆಯಿತು, ಫೈನಲಾಗಿ ಪೂಜೆ ಮಾಡೋದಷ್ಟೇ.
ಅಷ್ಟು ಬೇಗ ಮರೆತ್ಬಿಡ್ತೀವಿ ಅಲ್ವಾ ನಾವು. ಲಾಸ್ಟ್ ಇಯರೆಲ್ಲ ಆಲ್ಮೋಸ್ಟ್ ಒಂಥರ ಅಳುನೇ ಬಂದಂಗಾಯಿತು. ಈ ಸಲ ಆಲ್ರೆಡಿ ಎಲ್ಲ ಸ್ವಲ್ಪ ಮರ್ತೇ ಹೋದಂಗೆ ಆಗ್ಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ, ಅದಕ್ಕೆ ಅನಿಸುತ್ತೆ ದೇವರು ಈ ಥರ ಮರವು ಕಾಯಿಲೆ ಕೊಟ್ಟಿರ್ತಾನೆ ಅನಿಸುತ್ತೆ. ಏನು ಇವಾಗ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ತಂದಿರೋದನ್ನ ಎಲ್ಲನೂ ಅದೇ ಒಂದೇ ಫುಲ್ಲು ಇಡ್ತಾರೆ. ಆ್ಯಂಡ್ ಇವಾಗ ಈ ಥರ ಕಟ್ ಮಾಡಿ ಕೂಡ ಇಡ್ತಾರೆ. ನಮ್ಮ ಕಡೆ ಇದೇ ಥರ ಮಾಡೋದು. ಒಂದೊಂದು ಕಡೆ ವೆಜ್ ಮಾಡ್ತಾರೆ, ಒಂದೊಂದು ಕಡೆ ನಾನ್ ವೆಜ್ ಮಾಡ್ತಾರೆ. ನಮ್ಮ ಸೈಡ್ ನಾವೆಲ್ಲ ಆಲ್ಮೋಸ್ಟ್ ನಾನ್ ವೆಜ್ಜೇ ಮಾಡೋದು.
ಪೂಜೆ ಮಾಡ್ಬೇಕಂತೆ ಹಿಂಗೆ ನಿಂತ್ಕೋಬೇಕು, ಹಿಂಗೆ stand stand like this. Yes, ಆ ಕಡೆ ತಿರುಗಿ.
ನೋಟ್ ಪ್ಯಾಕ್ ಮಾಡಿರ್ಲಿಲ್ಲ. ಗೊತ್ತಾಗಿಲ್ಲ. ಎಂತೆಲ್ಲ ಸ್ವಲ್ಪ ಕರ್ಪೂರ ಬಿಡಿಸ್ತಾ ಇದ್ದೀನಿ. ಎತ್ತ ಗೆತ್ತ ಓಡಾಡ್ತಾಳಲ್ಲ. ಎರಡು ವರ್ಷದಿಂದ ಎರಡು ಎರಡೂವರೆ ವರ್ಷ ಆಯ್ತು. ಮಾರ್ಚ್ಗೆ ಎರಡು ತುಂಬ ಮೂರು ನಡೀತಾ ಇದೆ ಮಾರ್ಚಿಂದ ಮೇಯಿಂದ. ಕರೆಕ್ಟು.
ಅಂದ್ರೆ ಅಮಾಸೆ ಗಂಟನೂ ಮಾಡ್ತಾರಲ್ಲ, ನೆಕ್ಸ್ಟ್ ಅಮಾಸೆ ಗಂಟನೂ ಮಾಡ್ತಾರೆ.
ಹಾ ಹ್ಞೂ, ಇದು ದೀಪಾವಳಿವರೆಗಷ್ಟೇ. ಓ, ದೀಪಾವಳಿಗೂ ಮಾಡ್ತಾರೆ. ಮಾಡೋ ಜನ ದೀಪಾವಳಿ ಮಾಡ್ತಾರೆ. ಅಡ್ಡ ಬೀಳವ, ಅಡ್ಡ ಬೀಳವ, ಅಡ್ಡ ಬೀಳವ.
ಚೇತನವರು ಕೂಡ ಬಂದಿದ್ದರು. ಫಸ್ಟ್ ಇಯರ್ ಎಡೆ ಅಲ್ವಾ, ಕಳಸ ನೋಡಬಾರ್ದು ಅಂತ ಹೊರಗಡೆ ಹೋಗಿದ್ದರು. ಸೊ ನಾವಿವಾಗ ಪೂಜೆ ಎಲ್ಲ ಮಾಡಿ ಆ್ಯಸ್ ಯೂಶುವಲ್ ಡೋರ್ನ ಕ್ಲೋಸ್ ಮಾಡಿಕೊಂಡು ಹೊರಗಡೆ ಬರ್ತಾಯಿದ್ದೀವಿ. ಒಂದು ಹತ್ತು ನಿಮಿಷ ಬಿಡಬೇಕಂತೆ, ಅವರೆಲ್ಲರೂ ಬಂದು ಊಟ ಮಾಡಿ ಎಲೆ ಅಡಿಕೆ ಹಾಕ್ಕೊಂಡು ಹೋಗ್ತಾರೆ ಅಂತ ನಮ್ಮಮ್ಮ, ಅಂದರೆ ಹಳೆ ಕಾಲದ ನೀತಿ ನಿಯಮಗಳಲ್ವ, ಸೊ ಸ್ವಲ್ಪ ವಡೆಗಳೆಲ್ಲ ಎಡೆಗಿಟ್ಟಿದ ಮೇಲೆ ಮಿಕ್ಕಿತ್ತು, ಅದನ್ನೆಲ್ಲ ತಂದು ಕೊಡ್ತಾಯಿದ್ದಾರೆ. ನಾವು ಹಂಗೆ ಸುಮ್ಮನೆ ಮಾತಾಡ್ಕೊಂಡಿದ್ವಿ. ಎಲ್ಲರೂ ಕೆಲಸ, ನನ್ನ ತಮ್ಮನೂ ಮೈಸೂರಲ್ಲಿರ್ತಾನೆ, ಅವನು ಕೂಡ ಬಂದಿದ್ದ. ಒಂಥರ ಚೆನ್ನಾಗಿತ್ತು.
ಇಲ್ಲೇ ಕಣ ಸುಮ್ಮನೆ ಬನ್ನಿ ತಟ್ಟಿ.
ಮಮ್ಮು ತಿನ್ನೋಣ.
ತಟ್ಟು.
ಆಯ್ತು, ಪೂಜೆ ಬನ್ನಿ.
ಒಬ್ಬೊಬ್ರು ಲಕ್ ಹೆಂಗೆ ಅಂತಂದ್ರೆ ಬಂದಾಗ್ಲೇ ಒಂದ್ ಲೆವೆಲ್ ಕೊಂಡೋಗ್ಬಿಡ್ತಾನೆ.
ಬನ್ನಿ.
ನಡೀರಿ ನಡೀರಿ.
ಏನೋ ಮಾಡಿದ್ ಗೆದ್ದೋದ, ಈಗ ಏನು ಮಾಡಕತ್ತಿ ತಟ್ಟು ತಟ್ಟೆ ನೋಡಿ ಹೆಂಗ್ ಗೊತ್ತಾಯ್ತು ಅದಕ್ಕೆ ಈಗ.
ಓ, ಎಲ್ಲ ಖಾಲಿ ಆಗ್ಬಿಟ್ಟೈತೆ.
ಬೆಂಗಳೂರಿಗೆ ಹೋದ್ರೆ ಬರೀ ಮೈಸೂರಲ್ಲಿ ಮಾಡಕ್ಕಾಯ್ತಲ್ಲ ನಾವು ಏನು.
ಹೌದು.
ಬರೀ ಮಟನ್ ತಗ ತಿನ್ನಕೈತಾ ಇಲ್ಲ.
ಮತ್ತೆ ಪೂಜೆ ಮಾಡ್ಬೇಕಾ? ಅದು ಗೊತ್ತಾ ನಿಂಗೆ?
ನಮ್ ದೇವ್ರೆಲ್ಲ ಅಷ್ಟ ಇಷ್ಟ ಮಾಡ್ಕೊಂಡು ಈಗೇನು ಇಂಥ ಮನೆಗೆ ಹನ್ನೆರಡು ಸಾವಿರ ಬಾಡಿಗೆ ಕೊಟ್ಟರು ಕೊಡಲ್ಲ ಕಣೆ, ಮನೆ ಹನ್ನೆರಡು ಸಾವಿರ.
ಪರವಾಗಿಲ್ಲ, ಎಲ್ಲ ಕಲ್ತ್ಕೊಬಿಟ್ಟಿದ್ಯಾ. ಹೊರಗಡೆ ಬಂದಮೇಲೆ ಇನ್ನೊಂದು ಸಲ ಪೂಜೆ ಮಾಡಿ ಸೊ ಎಲ್ಲರಿಗೂ ಊಟ ಕೊಡ್ತಾಯಿದ್ದೀವಿ ಹುಡುಗರುಗಳಿಗೆ. ಅವ್ರು ನನ್ನ ತಮ್ಮ ವಾಪಸ್ ಹೋಗಬೇಕು ಅಂತ ಪಾಪ ಬೇಗ ಬೇಗ ಊಟ ಮಾಡ್ಕೊಂಡು ವಾಪಸ್ ಹೊರ್ಟೋದ. ತುಂಬ ಕಷ್ಟಪಡ್ತಾ ಇದ್ದಾನೆ. ಇವಾಗ ಮತ್ತೆ ವಾಪಸ್ ಮೈಸೂರಿಗೆ ಹೋಗಬೇಕು. ಅವನು ಆ್ಯಕ್ಚುಲಿ ಬೆಂಗಳೂರಲ್ಲಿಲ್ಲ, ಮೈಸೂರಲ್ಲಿರೋದು. ಹೋಟೆಲ್ ಮಾಡ್ಕೊಂಡು ನಮ್ಮ ಅಣ್ಣವ್ರದ್ದು. ಎಲ್ಲ ಇಟ್ಟಾಯಿತು. ಇವಾಗ ಊಟ ಮಾಡಬೇಕು. ಹೊಟ್ಟೆ ಹತ್ತು ಹಸಿತಾ ಇದೆ, ಬಟ್ ತಿನ್ನೋಕೆ ಮನಸ್ಸಿಲ್ಲ, because ನಾವೇ ಎಲ್ಲ ಮಾಡಿದ್ವಲ್ಲ. ಸೊ ಏನು ಊಟ ಸೇರಲ್ಲ ಅಂತ ಅನಿಸುತ್ತೆ. ನೋಡೋಣ ಎಷ್ಟೆಷ್ಟಾಗುತ್ತೆ, ಸ್ವಲ್ಪ ಸ್ವಲ್ಪ ತಿನ್ನಬೇಕು. ಇದಾಗಿತ್ತು ನನ್ನ ಇವತ್ತಿನ vlog. ನಿಮಗೇನಾದರೂ ಸ್ವಲ್ಪ ಆದರೂ ಇಷ್ಟ ಆಗ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ vlog ಲ್ಲಿ ಆದಷ್ಟು ಬೇಗ ಸಿಗೋದಕ್ಕೆ ಟ್ರೈ ಮಾಡ್ತೀನಿ. Thank you for watching. Bye.